ನಮಸ್ಕಾರ ನಿಮಗೆಲ್ರಿಗೊತ್ತು ಹಲಿಶ್ವ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾನಂತೇಳಿ ಒನ್ ಡೇ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಸಡನ್ ಈಗ ಸ್ಟಾರ್ಟ್ ಸಾಯಂಕಾಲ ಒಂದು ಫೋನ್ ಬರುತ್ತೆ ನನಗೆ ಫೋನ್ ಬಂದಾಗ ನನಗೆ ಮನೆಗೆ ಲೊಕೇಶನ್ ಕಳಿಸಿ ನಾನು ಬರಬೇಕು ಮಾತಾಡಬೇಕು ಅಂತ ಹೇಳಿದ ನಾನು ಹಾಕಿದೆ ಒಬ್ಬರು ನಮ್ಮ ಮನೆಗೆ ಬರ್ತಾರೆ ಬಂದು ಈ ಥರ ಕಾಲ್ ಮಾಡಿ ಅಣ್ಣ ಅನ್ನ ಮಾತಾಡಬೇಕು ಅಂತ ನಾನು ಯಾರು ಹೇಳ್ಬೋದು ಯಾರು ಹೇಳ್ಬೋದು ಅಂತ ಒಂದು ಕ್ಯೂರಿಯಸಿಟಿ ಇತ್ತು ನನಗೆ ಗೊತ್ತಿಲ್ಲ ಇಷ್ಟು ಬೇಗ ನನ್ನ ಕನ್ನಡ ಚಿತ್ರ ಒಂದು ಮಹಾನ್ ದಿಗ್ಗಜರ ಮನೆಯ ಮಕ್ಕಳು ಅದರಲ್ಲಿ ಧ್ರುವ ಸರ್ಜೆಯವರು ಅಣ್ಣ ಮಾತಾಡ್ತಾ ಅದರಲ್ಲಿ ಧ್ರುವ ಸರ್ಜೆಯ ಕಾಲು ಗೊತ್ತಾಯ್ತು ನನಗೆ ಗೊತ್ತರ ಹೋಯಿತು ಯಾಕಂದರೆ ನಾವೆಲ್ಲ ಹೇಳಲ್ಲ ತುಂಬಾ ಕಡೆ ಹೇಳಿ ದೊಡ್ಡ ದೊಡ್ಡ ಕಲಾವಿದ್ರು ನಾನು ಅವ್ರನ್ನ ನೋಡ್ಕೊಂಡು ಬೀಳಿದವರು ಶಕ್ತಿಪ್ರದ ದೊಡ್ಡ ಮನೆಯ ಒಂದು ಹುಡುಗ ಇವತ್ತು ದೊಡ್ಡ ರೀತಿಯಲ್ಲಿ ಬೀಳಿದಾರೆ ಅದಕ್ಕೆ ಯಾರ ಸಂಪತ್ತಿ ಶ್ರಮಪಟ್ಟು ಮೇಲೆ ಬಂದಿದ್ದಾರೆ ನನಗೆ ಚೀರು ಕೂಡ ಒಳ್ಳೆ ಸ್ನೇಹಿತ ಆಕ್ಚುಲಿ ನನಗೆ ದ್ರೋಹರು ಅಷ್ಟು ಕ್ಲೋಸ್ ಇಲ್ಲ ನಾನು ಒಂದ್ಸಲ ಹೋಗಿದ್ದೀನಿ ಮನೆಗೆ ಬರ್ಡೇಗೆ ಇವತ್ತು ನನಗೆ ಫೋನ್ ಮಾಡಿ ಅಣ್ಣ ಅದು ಏನು ಹಾಸ್ಪಿಟಲ್ ಯಾವ ಹಾಸ್ಪಿಟ್ಲು ಎಲ್ಲರೂ ನೀವು ಕಣ್ಣಿಗೆ ಹಾಕಬೇಡಿ ನಮ್ಮದು ಇದೆ ಬೇರೆ ಕಡೆ ನಮ್ಮದೇ ಒಬ್ಬರು ಡಾಕ್ಟರ್ ಇದ್ದಾರೆ ನೀವು ಅಲ್ಲಿ ಹೋಗಿ ಗೊತ್ತಿಲ್ಲ ನಡಬಿಗಿ ಹೋಗಿ ಅಡ್ಮಿಟ್ ಆಗಿ ಅದು ಏನಿದೆ ನಾನು ನೋಡ್ಕೊಳ್ತೀನಿ ಸ್ವಲ್ಪ ಎಲ್ಲರೂ ಕೂಡ ಕಣ್ಣಿಗೆ ಹಾಕಕ್ಕೆ ಹೋಗ್ಬೇಡಿ ಆಮೇಲೆ ನಾನೇ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಇಲ್ಲ ಏನಕ್ಕೆ ಅಂದರೆ ನಂದು ಆಲ್ರೆಡಿ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ ಇನ್ನೇನು ಒಂದು ವಾರದ ಒಳಗೆ ನಾನು ಇಂಜೆಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಈ ಥರ ಅವ್ರಿಗೆ ಬೇರೆದು ಬೇರೆ ಹೌದಾ ಖಂಡಿತವಾಗಿಯ ಅದೇ ಹಾಸ್ಪಿಟಲ್ ಮಾಡ್ತೀರಾ ಸರಿ ಅದೇ ರೀತಿ ನಾನು ನೋಡ್ಕೊಳ್ತೀನಿ ನೀವು ಎಲ್ಲರೂ ಕೂಡ ಈ ತರ ನೀವು ಕಣ್ಣೀರು ಹಾಕೊಂಡು ಮಾಡಬೇಡಿ ನಾನು ಇದ್ದೀನಿ ಯಾವುದೇ ಕಣಕ್ಕೂ ನಿಮ್ಮ ಫ್ಯಾಮಿಲಿಗಾಗಲಿ ಯಾವುದೇ ಅಣ್ಣ ನಾವು ಅವೆಲ್ಲ ಜೊತೆಯಲ್ಲಿ ಇರ್ತೀವಿ ನಿಮಗೆ ಅಂತ ಒಂದು ಭರವಸೆ ಎಷ್ಟು ನಿನ್ನ ಮುಖದಲ್ಲಿ ಎಷ್ಟೊಂದು ಖುಷಿ ಇಲ್ಲದೆ ನಾನು ನೆನೆಸ್ಕೊ ನೆನೆಸ್ಕೊಂಡೇ ಇಲ್ಲ ಈ ಕೂಡ ನನಗೆ ಅಷ್ಟು ಕ್ಲೋಸ್ ಇಲ್ಲದೆ ಈ ಥರ ಸಡನಾಗಿ ಬಂದು ನಾನು ಇರ್ತೀನಿ ತಿನ್ನಿ ನೀರು ತಿಂಡೋತೀವ್ರಿ ಎದುಕೋಬೇಡಿ ನೀವು ಅಂತ ಹೇಳಿದ ನನಗೆ ನಿಜವಾಗ್ಲು ಖುಷಿ ಆಗ್ತಿದೆ ನಿಜವಾಗ್ಲೂ ಹೇಳ್ತೀನಿ ನನ್ನ ಕನ್ನಡ ಕಲಾ ಏನು ಕಲಾಭಿಮಾನಿಗಳಿದ್ದಾರೆ ನೋಡಿ ಅವ್ರ ತೆಲ್ರಿಗೂ ನಮ್ಮ ನಾಯಕ ನಟರೆಲ್ಲ ಒಳ್ಳೆಯವರು ನಿಜವಾಗ್ಲೂ ನಾನು ನೋಡಿದವರು ನಾನು ಅದನ್ನ ಈಗ ಹೊಸ ಈಗ ದ್ರೋ ಸರ್ ನಾನು ದೇವರ ಮೇಲೆ ಆಣಾಯಕ್ಕೆ ಹೇಳ್ತೀನಿ ಇದರಲ್ಲಿ ಯಾವುದೇ ತರಹದ ಒಂದು ಅವ್ರನ್ನ ಹೊಗಳಬೇಕು ಅಂತ ಖುಷಿ ನನಗೆ ಆಗ್ತಾ ಉಂಟು ಬಟ್ ಒಂದು ಮಾತ್ರ ಹೇಳಿದಾರೆ ಇದು ರಿಸ್ಕ್